ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನ, ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಬಾಬಾರವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತದೆ. ಮಗು, ಕೆಲವು ಸಮಯದಲ್ಲಿ ನಿನಗೆ ಯಾವ ದಾರಿಯಲ್ಲಿ ಸಾಗಬೇಕೆಂದು ತಿಳಿಯದಿದ್ದಾಗ ಮೌನವಾಗು. ನಿನ್ನ ಎಲ್ಲ ಕಾರ್ಯಗಳಲ್ಲೂ ನಾನು ಸ್ವಯಂ ನಿನ್ನ ಜೊತೆಯೇ ಇದ್ದು ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ನೀನು ನಿನ್ನ ಪ್ರಯತ್ನ ಮಾಡು. ನಿನಗೆ ಸಮಯಕ್ಕೆ ಸರಿಯಾಗಿ ಏನಾದರೂ ಸಿಗಲಿಲ್ಲ ಎಂದು ಆ ವಿಚಾರಕ್ಕಾಗಿ ಕೊರಗಬೇಡ. ನಾನು ಎಲ್ಲವನ್ನ ಸಮಯಕ್ಕೆ ಸರಿಯಾಗಿ ನೀಡುತ್ತೇನೆ. ನನ್ನ ಮೇಲೆ ಭರವಸೆ ಇಡು. ನಿನ್ನ ಜೀವನದ ಸಂಪೂರ್ಣ ಭಾರ ನನ್ನದು. ನಿನ್ನ ಸಂಪೂರ್ಣ ಜವಾಬ್ದಾರಿಯನ್ನ ತಂದೆಯಾಗಿ ನಾನು ತೆಗೆದುಕೊಂಡಿರುವೆ. ನಿನ್ನ ಭವಿಷ್ಯ ಹೇಗೆ ಉತ್ತಮಗೊಳಿಸಬೇಕೆಂದು ನನಗೆ ತಿಳಿದಿದೆ. ನನ್ನ ಯೋಜನೆಗಳ ಉದ್ದೇಶ ನಿನ್ನ ಯೋಗಕ್ಷೇಮ ಕಂದ. ನಿನ್ನಿಂದ ಒಳ್ಳೆಯ ಕರ್ಮ ಮಾಡಿಸುವ ಉದ್ದೇಶ ಹೊಂದಿದೆ ಎಂದು ಎಂದಿಗೂ ಮರೆಯಬೇಡ. ನಿನಗಾಗಿ ನಾನು ನಿನ್ನ ಜೊತೆಯೇ ಇರುವಾಗ ನಿನ್ನ ಪರವಾಗಿ ಎಲ್ಲವೂ ನಡೆಯುತ್ತದೆ. ನಿನ್ನ ಜೀವನದಲ್ಲಾಗುತ್ತಿರುವ ಒಂದೊಂದು ಬದಲಾವಣೆಗೂ ನನ್ನ ಉದ್ದೇಶವೇ ಕಾರಣವಾಗಿದೆ. ನಿನ್ನ ಜೀವನದಲ್ಲಿ ನನ್ನ ಆಟವಿದೆ. ಆ ಆಟದಲ್ಲಿ ನಿನಗೆ ಗೆಲುವು ಸಿಕ್ಕೇ ಸಿಗುತ್ತದೆ ಕಂದ. ಭರವಸೆ ಇಡು. ನನ್ನ ಮೇಲಿನ ನಿನ್ನ ಕೋಪ ಕ್ಷಣಿಕವೆಂದು ನನಗೆ ತಿಳಿದಿದೆ. ನೀನು ಮಾಡುತ್ತಿರುವ ಕೆಲಸಗಳಲ್ಲಿ ಆಲೋಚನೆಯಾಗಿ, ನಿನ್ನ ಯೋಜನೆಯಾಗಿ ನಾನೇ ನಿನ್ನ ಜೊತೆಗಿದ್ದೇನೆ. ನನಗೆ ತಿಳಿದಿದೆ. ನಿನ್ನ ಕೋಪಕ್ಕೆ ಕಾರಣ ನನಗೆ ತಿಳಿದಿದೆ ಕಂದ. ಶಾಂತವಾಗು. ನಿನ್ನ ಒಳ್ಳೆಯ ಸಮಯ ಶುರುವಾಗಲಿದೆ. ನಂಬಿಕೆಯೇ ನಿನಗೂ ನನಗೂ ಇರುವ ಸಂಬಂಧ. ನೀನು ಬೇಡಿರುವ ಬೇಡಿಕೆಗಳಲ್ಲಿ ಒಂದನ್ನು ನೀಡುವ ಸಮಯವೇ ಇದಾಗಿದೆ. ನಂಬಿಕೆ ಇಡು, ನಿನಗೆ ಎಲ್ಲವೂ ಶುಭವಾಗುತ್ತದೆ. ನಿನಗೆ ನಾನು ಒಳ್ಳೆಯ ದಾರಿಯನ್ನು ತೋರಿಸಿದ್ದೇನೆ. ಧೈರ್ಯವಾಗಿ, ಪ್ರಾಮಾಣಿಕವಾಗಿ ಮುಂದೆ ಸಾಗು. ತಾಳ್ಮೆ ಇದ್ದರೆ ಖಂಡಿತ ನಿನಗೆ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತದೆ. ನನ್ನಿಂದಲೇ ಎಲ್ಲ, ನನ್ನ ಪ್ರಕಾರವೇ ಎಲ್ಲ ಆಗಬೇಕೆಂಬ ಹಂಬಲ ತ್ಯಜಿಸು ಕಂದ. ಜೀವನವನ್ನು ಅದು ಇರುವ ರೀತಿಯಲ್ಲಿ ಮೊದಲು ಸ್ವೀಕರಿಸುವುದನ್ನು ಕಲಿ. ನಂತರ ನಿನ್ನ ನಿರಾಸೆಗಳನ್ನು ದೂರ ಮಾಡಿಕೊಂಡು ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಆಗ ನಿನ್ನ ಜೀವನ ನಿನಗೆ ಬೇಕಾದದ್ದನ್ನು ನೀಡಲು ಸಿದ್ಧವಾಗುತ್ತದೆ. ಅದಕ್ಕಾಗಿ ಮೊದಲು ನಿನ್ನಲ್ಲಿ ತಾಳ್ಮೆ, ಶಾಂತಭಾವ, ನಂಬಿಕೆ, ಪ್ರಯತ್ನ ಇರಲೇಬೇಕು. ನಿನ್ನಲ್ಲಿ ಆತ್ಮವಿಶ್ವಾಸವೆಂಬುದು ದೃಢವಾಗಿದ್ದರೆ ಆ ವಿಶ್ವಾಸದಲ್ಲೇ ನಾನಿರುವೆ ಕಂದ. ನೀನು ನನ್ನನ್ನು ನಂಬಿ ನಡೆಯುತ್ತಿರುವ ಕ್ಷಣವೇ ನಾನು ನಿನ್ನ ರಕ್ಷಕನಾಗಿ, ನಿನ್ನ ಗೆಳೆಯನಾಗಿ, ನಿನ್ನ ಸಹಾಯವಾಗಿ, ನಿನ್ನ ಶ್ರೇಯಸ್ಸಾಗಿ, ನಿನ್ನ ಗೆಲುವಾಗಿ ನಿನ್ನ ಜೊತೆಯೇ ಇರುವೆ ಮಗು. ಕೈಗಳನ್ನು ಗಟ್ಟಿಯಾಗಿ ಹಿಡಿದಿರುವೆ, ಬಿಡುವ ಮಾತೇ ಇಲ್ಲ. ನನ್ನ ಮಾರ್ಗದರ್ಶನ ಹಂತ ಹಂತವಾಗಿ ಜೀವನದುದ್ದಕ್ಕೂ ನಿನಗೆ ಸಿಗುತ್ತಲೇ ಇರುತ್ತದೆ. ಅದರ ಸೂಚನೆ ಹೇಗಿರುತ್ತದೆ ಎಂದರೆ, ನೆಮ್ಮದಿಯ ಜೀವನ ನಿನಗೆ ಸಿಗಲು ನಾನು ದಾರಿ ಮಾಡಿದ್ದೇನೆ ಎಂದು. ನಿನ್ನ ಕರ್ಮವನ್ನ ನಿನ್ನಿಂದಲೇ ಶುದ್ಧವಾಗಿಸಿ ನಿನಗೆ ಬೇಕಾದ ಜೀವನದ ಸುಖ, ಸಂತೋಷ, ನೆಮ್ಮದಿಯನ್ನ ನಾನು ಕೊಡುತ್ತೇನೆ ಕಂದ. ನಿನ್ನ ಗುರುವಾಗಿ ನಾನು ಸದಾ ನಿನ್ನ ಬಳಿಯೇ ಇರುತ್ತೇನೆ. ಇದೂ ಕೂಡ ನನ್ನ ಭರವಸೆಯಾಗಿದೆ ಮಗು. ನೀನು ಬಯಸುವ ಸಂತೋಷದ ನೆಮ್ಮದಿಯ ಜೀವನವನ್ನು ಕೊಡುತ್ತೇನೆ. ನಿನ್ನ ಮಕ್ಕಳನ್ನ ಕಾಪಾಡುತ್ತೇನೆ. ಎಲ್ಲ ರೀತಿಯಲ್ಲೂ ನಿನ್ನ ಕುಟುಂಬವನ್ನ ಸಂರಕ್ಷಣೆ ಮಾಡುತ್ತೇನೆ. ನಿನ್ನ ಪಾಪಗಳನ್ನ, ನೀಚಾತಿ ನೀಚ ಕರ್ಮಗಳನ್ನ ನಾನು ದುನಿಯಲ್ಲಿ ಹಾಕಿ ದಹಿಸುತ್ತಿರುವೆ ಕಂದ. ಹಾಗಾಗಿ ಹಿಂದೆ ನಿನ್ನ ಜೀವನದಲ್ಲಿ ನಡೆದ ಘಟನೆಗಳನ್ನ ಕೆದಕಬೇಡ.
ಆಗ ನಿನ್ನ ಮನದ ಗಾಯ ಎಂದಿಗೂ ಒಣಗುವುದಿಲ್ಲ. ಅದು ಒಣಗದೇ ಇದ್ದರೆ ನೀನು ಜೀವನದಲ್ಲಿ ಮುಂದೆ ಏನನ್ನೂ ಸಾಧಿಸಲು ಸಾಧ್ಯವೂ ಆಗುವುದಿಲ್ಲ. ನನ್ನ ಮೇಲೆ ವಿಶ್ವಾಸವಿಟ್ಟು ನಿನ್ನಲ್ಲಿ ನೀನೇ ಧೈರ್ಯ ತುಂಬಿಕೊಂಡು ಮುಂದೆ ಸಾಗು. ನಿನ್ನ ಜೊತೆಯೇ ನಾನಿರುವೆ. ಹಿಂದೆ ನಡೆದ ವಿಚಾರವನ್ನು ನೆನೆಸುತ್ತಲೇ ಇದ್ದರೆ ಅದು ನಿನಗೆ ಎಂದಿಗೂ ನೆಮ್ಮದಿಯನ್ನು ನೀಡುವುದಿಲ್ಲ. ನಿನ್ನ ಈಗಿರುವ ಸಂತೋಷವನ್ನ ಕಸಿದುಕೊಳ್ಳುತ್ತದೆ. ಹಾಗಾಗಿ ಆ ಹಿಂದೆ ನಡೆದ ಕಹಿ ಘಟನೆಗಳನ್ನು ಮರೆತು ಬಿಡು. ಮುಂದೆ ನಿನಗಾಗಿ ಕಾದಿರುವ ಸಂತೋಷವನ್ನು ಸ್ವೀಕರಿಸು ಮಗು. ಮಗು, ಯಾವ ಮನುಷ್ಯನ ನೆರಳಲ್ಲೂ ಬೆಳೆಯುವ ಆಸೆ ಇಟ್ಟುಕೊಳ್ಳಬೇಡ. ಆಸರೆಯಾಗಿ ನೀನು ನಂಬಿರುವ ಗುರುವೇ ನಿನಗೆ ನೆರಳಾಗಿ ನಿಲ್ಲುತ್ತಾರೆ. ನೆರಳೇ ಸತ್ಯವಾದದ್ದು ಕಂದ, ಸುರಕ್ಷಿತವಾದದ್ದು. ಅದನ್ನೆಂದಿಗೂ ತೊರೆಯಬೇಡ. ಒಬ್ಬ ಮನುಷ್ಯನ ನೆರಳನ್ನು ಅರಸಿ ಹೋದಂತೆಲ್ಲ ನೀನು ಯಾವುದೇ ಕಾರಣಕ್ಕೂ ಉತ್ತಮನಾಗಿ ಬೆಳೆಯಲು ಸಾಧ್ಯವೇ ಇಲ್ಲ. ಏಕೆಂದರೆ ಯಾವುದೇ ನೆರಳಿನಲ್ಲಿ ಗಿಡಗಳು ಬೆಳೆಯುವುದಿಲ್ಲ ಕಂದ. ಇನ್ನು ನೀನು ಬೆಳೆಯಲು ಹೇಗೆ ಸಾಧ್ಯ? ದೃಢತೆ ಅನ್ನುವ ಫಲವತ್ತಾದ ಭೂಮಿಯಲ್ಲಿ ಮಾತ್ರವೇ ಯಶಸ್ಸಿನ ಮೊಳಕೆಗಳು ಚಿಗುರುತ್ತವೆ. ನಿನ್ನ ಜೀವನದಲ್ಲಿ ಒಂದು ಗುರಿ ಇರಲಿ, ಅದೇ ನಿನ್ನ ಭವಿಷ್ಯದ ಲಕ್ಷ್ಯವಾಗಿರಲಿ. ಅದನ್ನು ಧ್ಯಾನಿಸು, ಅದನ್ನೇ ಸ್ವೀಕರಿಸು, ಅದರ ಬಗ್ಗೆ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಪ್ರಯತ್ನ ಮಾಡು. ಅದುವೇ ನಿನ್ನ ಜೀವನದ ಗೆಲುವಿನ ಮಾರ್ಗವಾಗಿದೆ. ಮಗು, ನಿನ್ನಲ್ಲಿ ಬದಲಾವಣೆ ಸಹಜವಾಗಿಯೇ ಆಗಿದೆ ಆಗುತ್ತದೆ. ಆದರೆ ಹೇಗೆ ಬದಲಾಗಬೇಕೆಂದು ನಿನ್ನ ಬುದ್ಧಿ ಕರ್ಮ ಹೇಳುತ್ತದೆ. ಯಾವಾಗ ಬದಲಾಗಬೇಕೆಂದು ನಿನ್ನ ಅನುಭವ ನಿನಗೆ ತಿಳಿಸುತ್ತದೆ. ನಿನ್ನ ಕಷ್ಟ, ದುಃಖ, ಸಮಸ್ಯೆಗಳ ಈ ಹೋರಾಟದ ಬದುಕಿನಲ್ಲಿ ನಿನ್ನ ಅನುಭವ ಕಲಿಸಿದ ಪಾಠವನ್ನು ಇನ್ಯಾರೂ ನಿನಗೆ ಕಲಿಸಲು ಸಾಧ್ಯವಿಲ್ಲ ಕಂದ. ನಿನ್ನ ಈ ಅನುಭವವೇ ನಿನ್ನ ಜೀವನದಲ್ಲಿ ನೀನು ಯಾವ ರೀತಿ ಬಾಳಬೇಕೆಂಬುದನ್ನು ಕಲಿಸಿಕೊಡುತ್ತದೆ. ಅದೇ ಅನುಭವದ ಕರ್ಮಗಳೇ ನಿನ್ನಿಂದಾದಾಗ ನಿನ್ನ ಜೀವನ ನಿನಗೆ ಶ್ರೇಷ್ಠವಾದುದನ್ನು ಹಾಗೂ ಶ್ರೇಷ್ಠತೆಯನ್ನು ತಂದುಕೊಡುತ್ತದೆ. ಯಾರೂ ಕಲಿಸದ ಪಾಠವನ್ನ ನಿನ್ನ ಜೀವನದ ಅನುಭವವೇ ನಿನಗೆ ಕಲಿಸಿದೆ ಕಂದ. ಯಾರಾದರೂ ನಿನ್ನ ಹಿರಿಯರು ನಿನಗೆ ಅನುಭವದ ಪಾಠವನ್ನು ಹೇಳಿದಾಗ ನೀನು ಅದನ್ನು ತಾತ್ಸಾರ ಮಾಡಿದೆ. ಅದು ನಿನಗೆ ಅರ್ಥವೂ ಆಗಲಿಲ್ಲ. ಆದರೆ ಈ ಕರ್ಮ ನಿನ್ನನ್ನು ಬಿಡಲೂ ಇಲ್ಲ. ನಿನ್ನ ಜೀವನದಲ್ಲಿ ಎದುರಾದ ಅನೇಕ ಘಟನೆಗಳು ನಿನಗೆ ಈಗ ಜೀವನದ ಮಹತ್ತರವಾದ ಅನುಭವದ ಪಾಠ ಕಲಿಸಿವೆ. ಕೆಲವರ ಮಾತಿಗೆ ಕಟ್ಟು ಬೀಳುವ ಬಾಂಧವ್ಯಕ್ಕಿಂತ ಪ್ರೀತಿ, ಹೃದಯವಂತಿಕೆ ತುಂಬಿರುವ ಮನಸ್ಸಿಗೆ ಕಟ್ಟು ಬೀಳುವ ಬಾಂಧವ್ಯವನ್ನು ಬೆಳೆಸಿಕೋ. ಶಾಶ್ವತವಾಗಿ ಅದು ನಿನಗೆ ನೆಮ್ಮದಿ ಕೊಡುತ್ತದೆ. ನೀನು ಇನ್ನೊಬ್ಬರನ್ನ ಕನಿಷ್ಠ ಭಾವದಿಂದ ನೋಡಿದರೆ ಅದನ್ನು ಅವರು ಸಹಿಸುವುದಿಲ್ಲ. ನೀನೇ ಶ್ರೇಷ್ಠನೆಂದು ಇತರರನ್ನ ನೋಡುವ ಮನೋಭಾವ ನಿನ್ನ ಸಂತೋಷ ತುಂಬಿದ ಜೀವನಕ್ಕೆ ಮಾರಕ ರೋಗವೇ ಸರಿ ಕಂದ. ಹಾಗಾದರೆ ಮಗು, ಯಾವುದರಲ್ಲಿ ನೀನು ಶ್ರೇಷ್ಠನೆಂದುಕೊಂಡಿರುವೆ ನನಗೆ ಹೇಳು. ಬಣ್ಣದಲ್ಲ, ಸೌಂದರ್ಯದಲ್ಲ, ಬುದ್ಧಿವಂತಿಕೆಯಲ್ಲ, ಇಲ್ಲವೇ ಹಣಬಲದಿಂದಲೋ ಜನಬಲದಿಂದಲೋ ಅಧಿಕಾರದಿಂದಲೋ ಅಥವಾ ಶಕ್ತಿಯಿಂದಲೋ, ಇಲ್ಲವೇ ಈ ಭೂಮಿಯಲ್ಲಿ ನಾನು ಎಲ್ಲವನ್ನ ಸಾಧಿಸಿರುವೆ ಅನ್ನುವ ಅಹಂ ಅಹಂಕಾರದ ಗರ್ವದಿಂದಲೋ ನೀನೇ ಹೇಳು ಕಂದ.
ಇದೆಲ್ಲ ನಿನ್ನ ಬಳಿ ಇರಬಹುದು. ಇದೆಲ್ಲವೂ ನಿನ್ನ ಬಳಿ ಇದ್ದಾಗಲೂ ಕೂಡ ನಾನೇ ಶ್ರೇಷ್ಠ ಎನ್ನುವ ಅಹಂಕಾರದ ಭಾವವೇ ನಿನ್ನನ್ನು ಎಲ್ಲ ಕರ್ಮಗಳಿಂದ ಕನಿಷ್ಠನನ್ನಾಗಿ ಮಾಡಿಸುತ್ತದೆ. ಮಗು, ನನ್ನ ಬಳಿ ಎಲ್ಲವೂ ಇದೆ ಅನ್ನುವ ಅಹಂಕಾರದಿಂದ ಇತರರನ್ನ ಕೀಳಾಗಿ ನೋಡುವುದು ಅನೇಕ ರೀತಿಯಲ್ಲಿ ಜೀವನದ ಸಂಘರ್ಷಗಳಿಗೆ ಕಾರಣ ಮಾಡುತ್ತದೆ. ನನ್ನ ಸೃಷ್ಟಿಯಲ್ಲಿ ಎಲ್ಲರೂ ಸರಿಸಮಾನರೇ. ಯಾವ ಜೀವರಾಶಿಗಳನ್ನು ಎಂದಿಗೂ ಕಡೆಗಣಿಸುವುದಿಲ್ಲ, ಕಡೆಗಣಿಸಿಯೂ ಇಲ್ಲ. ಎಲ್ಲ ಜೀವರಾಶಿಗಳ ಕರ್ಮ ಫಲವನ್ನು ನಾನೇ ನೀಡುತ್ತೇನೆ. ನನ್ನ ಸೃಷ್ಟಿಯ ಎಲ್ಲ ಜೀವರಾಶಿಗಳ ಸೂತ್ರವನ್ನು ನಾನೇ ಹಿಡಿದಿದ್ದೇನೆ. ನನ್ನ ಸೃಷ್ಟಿಯ ಆದಿ ಅಂತ್ಯ ಎಲ್ಲವೂ ಸರಿಸಮಾನವಾಗಿದೆ. ಎಲ್ಲಿ ಆದಿ ಇದೆಯೋ ಅಲ್ಲಿ ಅಂತ್ಯವೂ ಇದೆ. ಆದಿಯೊಂದಿಗೆ ಅಂತ್ಯದ ಆರಂಭವನ್ನೂ ಇಟ್ಟಿರುವೆ ನಾನು. ಇದರಿಂದ ಯಾರನ್ನೂ ಹೊರತಾಗಿಸಿಲ್ಲ. ಹಾಗಾಗಿ ಮನಸ್ಸಿನಲ್ಲಿ ದೃಢವಾದ ಸ್ಥಿರತೆ ಇಟ್ಟುಕೊಂಡು ನನ್ನಲ್ಲಿ ಪೂರ್ಣ ಪ್ರಮಾಣದ ನಂಬಿಕೆ ಇಟ್ಟು ಇಲ್ಲಿ ಎಲ್ಲರನ್ನ ಸಮಾನವಾಗಿ ಕಾಣು ಕಂದ. ಆಗಲೇ ನೀನು ನನ್ನ ಪ್ರಿಯ ಭಕ್ತನಾಗುವೆ. ಯಾರಿಗಾದರೂ ನೀನು ಇಷ್ಟವಾಗುತ್ತಿಲ್ಲವೆಂದರೆ ಕೊಂಚ ಅವರಿಂದ ದೂರವೇ ಇರು. ಹಾಗೆ ಸ್ವಲ್ಪ ಸಮಯ ಮೌನವಾಗಿರು. ಎಲ್ಲ ಕಣ್ಣುಗಳು ನಿನ್ನ ಏಳಿಗೆಯನ್ನ ಮಾತ್ರವೇ ಬಯಸುವುದಿಲ್ಲ, ನಿನಗೆ ಕೆಡುಕನ್ನೂ ಬಯಸುತ್ತವೆ. ಹಾಗಾಗಿ ನನ್ನ ನಾಮಸ್ಮರಣೆಯನ್ನ ಎಂದಿಗೂ ಮಾಡುತ್ತಲೇ ಇರು. ಅದೇ ನಿನಗೆ ರಕ್ಷಣೆ ನೀಡುತ್ತದೆ. ನನ್ನನ್ನು ನಂಬಿರುವ ನಿನ್ನ ಜೀವನದಲ್ಲಿ ಆಕಸ್ಮಿಕವಾಗಿ ಒಳ್ಳೆಯ ಬದಲಾವಣೆಗಳಾಗುತ್ತವೆ. ನೀನು ತಿಳಿದೋ ತಿಳಿಯದೆಯೋ ಮಾಡಿರುವ ತಪ್ಪುಗಳನ್ನು ನಾನು ಕ್ಷಮಿಸಿರುವೆ. ಮಗು, ನಿನ್ನ ಜೀವನದಲ್ಲಿ ಇಂದು ಕೂಡ ಬದಲಾವಣೆಯಾಗಬಹುದು. ನಿನ್ನ ಸ್ವಭಾವ ಒಳ್ಳೆಯದಿದೆ, ಆದರೆ ಕೋಪ ಬೇಗನೆ ಬರುತ್ತದೆ. ಇಂದಲೇ ಕೆಲವೊಮ್ಮೆ ನಿನ್ನ ಮನಸ್ಸಿನಲ್ಲಿ ನಕಾರಾತ್ಮಕತೆ ತುಂಬಿಕೊಳ್ಳುತ್ತದೆ ಕಂದ. ಹಾಗಾಗಿ ಆಗ ನಿನ್ನ ಜೀವನದಲ್ಲಿ ಇದೇನಾಗುತ್ತಿದೆ ಎನ್ನುವ ನಿರಾಸೆ ಕಾಡುತ್ತದೆ. ಆಗ ನಿನ್ನ ಮಾತುಗಳ ಮೇಲೆ ಹಿಡಿತವಿಲ್ಲದೆ ಏನಾದರೂ ಮಾತನಾಡುತ್ತೀಯ. ನಂತರ ತಕ್ಷಣವೇ ಅಯ್ಯೋ ನಾನು ಏನು ಮಾತನಾಡಿಬಿಟ್ಟೆ ಎಂದು ಕೊರಗುತ್ತೀಯ. ಸ್ವಲ್ಪ ಸಮಯದ ನಂತರ ಸಮಾಧಾನ ಮಾಡಿಕೊಂಡು ಎಲ್ಲವನ್ನ ಸರಿದೂಗಿಸಿಕೊಂಡು ಹೋಗುವ ಬುದ್ಧಿ ಸಾಮರ್ಥ್ಯ ಆ ಗುರುವು ನನಗೆ ನೀಡಿದ್ದಾರೆ ಎಂದು ನಿನಗೆ ನೀನೇ ಧೈರ್ಯವನ್ನು ಹೇಳಿಕೊಂಡು ಮುಂದೆ ಸಾಗುತ್ತೀಯ. ಆ ದೃಢತೆಯ ಸಕಾರಾತ್ಮಕತೆಯನ್ನೇ ನಾನು ನಿನ್ನಲ್ಲಿ ಬಯಸುತ್ತಿರುವುದು ಕಂದ. ಈ ಗುಣಗಳಿಂದಲೇ ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನೀನು ಬಹಳ ಶಾಂತ ಸ್ವಭಾವದವನಾಗಿದ್ದೀಯ, ಹಾಗೆ ಬಹಳ ಸಕಾರಾತ್ಮಕವಾಗಿ ಯೋಚಿಸುತ್ತೀಯ. ಕೆಲವೊಮ್ಮೆ ಕಷ್ಟ, ದುಃಖ, ಸಮಸ್ಯೆಗಳು ನಿನ್ನನ್ನು ಚಂಚಲತೆಗೆ ದೂಡುತ್ತವೆ, ನನಗೆ ತಿಳಿದಿದೆ. ನನ್ನ ಧ್ಯಾನ ಮಾಡು, ನನ್ನ ನಾಮ ಸ್ಮರಣೆ ಮಾಡು, ಸಾಯಿ ಸಾಯಿ ಎಂದು ಕೂಗು. ಖಂಡಿತ ನಿನ್ನ ಸಹಾಯಕ್ಕೆ ನಾನೇ ಬರುತ್ತೇನೆ ಕಂದ. ಜೀವನ ಒಂದು ಸಂಘರ್ಷ. ಈ ಸಂಘರ್ಷದಿಂದ ನೀನು ಹೊರಬರಬೇಕೆಂದರೆ ನನ್ನಲ್ಲಿ ಶರಣಾಗಬೇಕು. ನನ್ನಲ್ಲಿ ನೀನು ಸಂಪೂರ್ಣವಾಗಿ ಸಮರ್ಪಣೆಯಾಗಬೇಕು. ಆಗ ನಿನಗೆ ನನ್ನ ಮಾರ್ಗದರ್ಶನ ಸಿಗುತ್ತದೆ. ನನ್ನ ಮಾರ್ಗದರ್ಶನದಿಂದ ನಿನ್ನ ಇಡೀ ಜೀವನವೇ ಬದಲಾಗುತ್ತದೆ. ನಿನ್ನ ಗುರುವಿನ ಮಾತಿನಲ್ಲಿ ದೃಢವಾದ ನಂಬಿಕೆ ಇದ್ದರೆ ಎದ್ದೇಳು, ನನ್ನ ಕೈ ಹಿಡಿದು ನನ್ನ ಜೊತೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.